ಅರಣ್ಯ ಇಲಾಖೆಯಲ್ಲಿ ಸುಲಿಗೆಕೋರರ ದಂಧೆ ಆಗ್ತಾ ಇದೆಯಾ, ದಂಧೆ ಮಾಡ್ತಾ ಇದ್ದಾರಾ ಅರಣ್ಯ ಇಲಾಖೆಯಲ್ಲಿ ಅನ್ನುವಂಥ ಪ್ರಶ್ನೆ. ಅಷ್ಟೇ ಅಲ್ಲದೆ ರೇಟ್ ಕಾರ್ಡ್ ಅನ್ನ ಇಟ್ಟುಕೊಂಡು ಸುಲಿಗೆಗೆ ಇಳಿತಾ ಸಮಿತಿ, ಸುಲಿಗೆಗೆ ಇಳಿತಾ State Level Expert Appraisal Committee ಅನ್ನುವಂಥದ್ದು. ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರ ಮೇಲೆ ಗಂಭೀರವಾದಂತ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಒಂದೊಂದು ಶಿಫಾರಸು ಫೈಲ್ಗೂ ಕೂಡ 2 ಲಕ್ಷ ಫಿಕ್ಸ್ ಮಾಡಿದ್ದಾರೆ ಕಮಿಟಿ ಮೆಂಬರ್ಸ್ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಬಡ ರೈತ ಜಮೀನಿನಲ್ಲಿ ಕಲ್ಲು ತೆಗೆಸೇಕು ಕೂಡ ಎಕರೆಗೆ 1 ಲಕ್ಷವನ್ನ ಕೊಡ್ಲೇಬೇಕು, ಹಾಗಿದ್ರೆ ಮಾತ್ರ ಅಲ್ಲಿ ಕೆಲಸ ಆಗೋದು. ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರುವಂತಹ SESC ಚಿಕ್ಕಮಗಳೂರಿನ ಮಹೇಶ್ ಎನ್ ಇದಕ್ಕೆ ಅಧ್ಯಕ್ಷರು. ಹಾಗೆ ಯಾವುದೇ ಅರ್ಹತೆ ಇಲ್ಲದೆ ಇನ್ಫ್ಲೂಯೆನ್ಸ್ ಮೇಲೆ ಚೇರ್ಮನ್ ಆಗಿದ್ದಾರೆ ಮಹೇಶ್. ಚೇರ್ಮನ್ ಆಗಿ 6 ತಿಂಗಳಲ್ಲಿ ಕೋಟ್ಯಾಂತರ ವೆಚ್ಚದ ಮನೆಯನ್ನ ಕೂಡ ಇವರು ನಿರ್ಮಾಣ ಮಾಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿ 2.5 ಕೋಟಿ ಮನೆಯನ್ನ ಕಟ್ಟಿಸಿದ್ದಾರೆ ಮಹೇಶ್. ಅಷ್ಟೇ ಅಲ್ಲದೆ ಪ್ರತಿ ಫೈಲ್ಗೆ ಮಿನಿಮಮ್ 2 ಲಕ್ಷದಿಂದ ಶುರುವಾಗುತ್ತೆ ಈತನ ವಸೂಲಿಯ ರೇಟ್. ಇನ್ನು SLEIAA chairman Guruprasad ಇಂದಲೂ ಕೂಡ ಲಂಚಾವತಾರದ ಆರೋಪ ಕೇಳಿ ಬರ್ತಾ ಇದೆ. State Level Environment Impact Assessment Authority ಅಂದ್ರೆ SLEIAA ಅಂದ್ರೆ State Level Environment Impact Assessment ಅಥಾರಿಟಿಯಲ್ಲಿ ಹೊಸಪೇಟೆಯ ರವಿಕುಮಾರ್ ಯಾದವ್, ಉಡುಪಿಯ ಶಿಕ್ಷಕ ಬಾಲಕೃಷ್ಣ ಮುದೋಡಿ, ಮತ್ತೊಬ್ಬ ಡಾಕ್ಟರ್ ಸಂಗಮೇಶ್ ಜೊತೆ ಸೇರಿಕೊಂಡು ಡೀಲ್ ಮಗ ಡೀಲ್ ಕತೆ ನಡೀತಾ ಇದೆ. ಮತ್ತು ಸುಂಕದಕಟ್ಟೆಯ ಆಸ್ಪತ್ರೆಯೊಂದರಲ್ಲಿ ಇವರ ಡೀಲ್ ಅಡ್ಡಾ ಕೂಡ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ನಾಗರಾಜ್ KH, Siddique Ahmed, Shivappa Nayak ಎಲ್ಲರೂ ಕೂಡ ಡೀಲ್ ಮಾಸ್ಟರ್ಸ್ಗಳೇ. ಮೈನಿಂಗ್ ಕಾಲೇಜು ಸೇರಿ ಅರಣ್ಯದ ಕೆಲಸಗಳಿಗೆ ಇವರ ಶಿಫಾರಸು ಬೇಕೇ ಬೇಕು. ಇದನ್ನೇ ಬಂಡವಾಳ ಮಾಡಿಕೊಂಡು ಮಹೇಶ್ ಅಂಡ್ ಗ್ಯಾಂಗ್ ಕೋಟಿ ಕೋಟಿ ಜನರಿಂದ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ. ನಿಯಮಗಳನ್ನ ಗಾಳಿಗೆ ತೂರಿ ಸಮಿತಿ ಸದಸ್ಯರಾಗಿರುವಂತಹ ಗ್ಯಾಂಗ್ ಇದು. ಹೀಗಾಗಿ ಸಾಮಾಜಿಕ ಕಾರ್ಯಕರ್ತರೊಬ್ಬರಿಂದ ಗಂಭೀರ ಆರೋಪ ಇದೀಗ ಕೇಳಿ ಬರ್ತಾ ಇದೆ.
ನಾವು ಗಮನಿಸ್ತಾ ಇದ್ದೀವಿ, ಈ ದಂಧೆಕೋರರ ಫೋಟೋವನ್ನ ಕೂಡ ನೀವೀಗ ನೋಡ್ತಾ ಇದ್ದೀರಾ ಸ್ಕ್ರೀನ್ ನಲ್ಲಿ. ಸಮಿತಿ ಚೇರ್ಮನ್ ಮಹೇಶ್ ಅವ್ರನ್ನ ನೋಡ್ತಿದ್ರ, ಮತ್ತೊಬ್ಬ ಸಮಿತಿಯ ಮುಖ್ಯಸ್ಥ ಗುರುಪ್ರಸಾದ್ನ ಏನ್ ನೋಡ್ತಾ ಇದ್ದೀರಾ, ಇವರೇ ಲಂಚಕೋರರು. ಸಾಕಷ್ಟು ಗಂಭೀರ ಆರೋಪ ಇವರ ಮೇಲೆ ಇದೆ. ಅಷ್ಟೇ ಅಲ್ಲದೆ ಒಬ್ರಕ್ಕಿಂತ ಒಬ್ರು ಡೀಲ್ ಮಾಸ್ಟರ್ಸ್ಗಳೇ ಇಲ್ಲಿ. ಅಷ್ಟೇ ಅಲ್ಲದೆ ಸುಲಿಗೆಕೋರರ ದಂಧೆಯ ಮನೆ ಆಗ್ತಾ ಇದೆ ಅರಣ್ಯ ಇಲಾಖೆ. ಮತ್ತು ರೇಟ್ ಕಾರ್ಡ್ ಇಟ್ಕೊಂಡೇ ಸುಲಿಗೆಗೆ ಇಳಿತಾ ಇದ್ದಾರೆ ಈ ಇಬ್ರು ಕೂಡ. ಎರಡು ಸಮಿತಿ ಇದೆ, ಎರಡು ಸಮಿತಿಯ ಮಹೇಶ್ ಮತ್ತು ಗುರುಪ್ರಸಾದ್ ಅವರನ್ನ ನೀವು ನೋಡ್ತಾ ಇದ್ದೀರಾ. ಹೀಗಾಗಿ ಇವರಿಬ್ಬರು ಕೂಡ ಸಾಕಷ್ಟು ದಂಧೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ಫೈಲ್ ಅಥವಾ ಏನೇ ಕೆಲಸ ಆಗ್ಬೇಕು ಅಂತಂದ್ರು ಮಿನಿಮಮ್ 2 ಲಕ್ಷ ಲಂಚವನ್ನ ಇವರು ಪಡೆದುಕೊಳ್ತಾ ಇದ್ದಾರೆ. ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರ ಮೇಲೆ ಇದೀಗ ಗಂಭೀರ ಆರೋಪ ಬರ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಒಂದೊಂದು ಶಿಫಾರಸು ಫೈಲ್ಗೂ ಕೂಡ 2 ಲಕ್ಷ ಲಂಚವನ್ನ ಇವರು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬಡ ರೈತರ ಜಮೀನಿನಲ್ಲಿ ಚಿಕ್ಕ ಕೆಲಸಗಳು ಆಗ್ಬೇಕು ಅಂತಂದ್ರು 1 ಎಕರೆಗೆ ಲಕ್ಷ ಗಟ್ಟಲೆ ಇವರಿಗೆ ಲಂಚವನ್ನ ಕೊಡ್ಲೇಬೇಕು. ಹಾಗಿದ್ರೆ ಮಾತ್ರ ಅಲ್ಲಿ ಕೆಲಸಗಳು ಆಗೋದು ಅನ್ನುವಂತಹ ಮಾಹಿತಿ ಇದೆ. ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರುವಂತಹ SEAC ಚಿಕ್ಕಮಗಳೂರಿನ ಮಹೇಶ್ AN ಇದಕ್ಕೆ ಅಧ್ಯಕ್ಷ. ಸಾಮಾಜಿಕ ಕಾರ್ಯಕರ್ತರೊಬ್ಬರಿಂದ ಇದೀಗ ಗಂಭೀರವಾದಂತಹ ಆರೋಪ ಬರ್ತಾ ಇರುವಂತದ್ದು. ನಿಯಮಗಳನ್ನ ಗಾಳಿಗೆ ತೂರಿ ಸಮಿತಿ ಸದಸ್ಯರಾಗಿರುವಂತಹ ಗ್ಯಾಂಗ್ನ ಡೀಲ್ ಕಥೆಯನ್ನ ನೀವಿದೀಗ ನೋಡ್ತಾ ಇದ್ದೀರಾ.